ಅಲ್ಲಿರಲ್ಲ ಬಾ, ಈ ಕಡೆ ಇರಬೇಕು.
ಹಾಯ್ ಹೆಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಮ್ಮ ಮನೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇವತ್ತು ಶನಿವಾರ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು. ಅಮ್ಮ ಮನೆಗೆ ಬಂದಿದ್ದೆ. ಸೊ ಸ್ವಲ್ಪ ಹೊತ್ತು ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಾನು ನನ್ನ ಮಗ ಇಬ್ಬರು ಕೂಡ ಮಲ್ಕೊಂಡಿದ್ದೀವಿ. ಅವನ್ನ ಮಲಗಿಸ್ಬೇಕು. ಆಲ್ರೆಡಿ ಅವ್ನು ಬೆಳಗ್ಗೆಯಿಂದ ಮಲಗಿಸೇ ಇರಲಿಲ್ಲ. ಟಿಫನ್ ಆದ ತಕ್ಷಣ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮಲ್ಕೊತಾ ಇದ್ದೆ. ಇವತ್ತು ಆಲ್ರೆಡಿ ಟೂ ಓ ಕ್ಲಾಕ್ ಆಗಿತ್ತು. ಅವನಿಗೂ ನಿದ್ದೆ ಬರ್ತಾಯಿತ್ತು, ನನಗೂ ಯಾಕೋ ಬೆಳಗ್ಗೆ ಬೇಗ ಎದ್ದಿದ್ದೆ. ಸೊ ಹಾಗಾಗಿ ಸ್ವಲ್ಪ ನಿದ್ದೆ ಬರ್ತಾಯಿತ್ತು. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಹಸ್ಬೆಂಡು ಪ್ರಕೃತಿನ ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಅವ್ರ ತಾತ ಮನೇಲಿದ್ದರಲ್ಲ, ಸೊ ಹಾಗಾಗಿ ಕರ್ಕೊಂಬರ್ತೀನಿ ಅಂತಂದು ಹೋದರು. ಹಾಗಾಗಿ ಅವರು ನೆಕ್ಸ್ಟ್ ಡೇ ಸಂಡೇ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅಮ್ಮ ಮನೆಗೆ ಹೋಗ್ಬಿಡ್ತೀನಿ ಅಂತಂದು ಹೇಳಿ ಬಂದಿದ್ದೆ. ಸೊ ಇಬ್ಬರು ಕೂಡ ಮಲ್ಕೊಂಡು ಎದ್ವಿ. ಸೊ ಸಂಜೆ ಸ್ನ್ಯಾಕ್ಸು ಹಾಗೆ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಹಾಗೆ ನನ್ನ ಮಗನೂ ಕೂಡ ಅವನು ಮಲ್ಕೊಂಡಿದ್ದ. ಅವನು ಹಾಲು ಕುಡ್ದ, ಅಮ್ಮ ಹಾಲು ಮಾಡಿಕೊಟ್ಟಿದ್ರು ಅವನಿಗೆ. ಹಾಗೆ ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಏನೇನೋ ಆಟಾಡ್ಕೊಂಡಿದ್ದ. ಅಲ್ಲೆಲ್ಲ ಆಟ ಸಾಮಾನೆಲ್ಲ ಇದೆ ನನ್ನ ಮಗಳದು. ಅಮ್ಮನೂ ಕೂಡ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದಾರೆ ಈಗ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಅಲ್ಲಿ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಕಡಿಮೆ ಇತ್ತು, ಹಾಗಾಗಿ ಅಷ್ಟೊಂದು ನೈಟ್ ಕ್ಲಾರಿಟಿಯಾಗಿ ಬಂದಿಲ್ಲ ವೀಡಿಯೋಸು. ಸ್ವಲ್ಪ ಬೆಳಕು ಕಡಿಮೆ ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಇರೋದಮ್ಮ ಅವರು. ಸೊ ನೈ ಡೇ ಟೈಮೇ ಸ್ವಲ್ಪ ಬೆಳಕು ಕಡಿಮೆ ಬರುತ್ತೆ ಹಾಲ್ಗೆ. ಕಿಚನ್ಗೆಲ್ಲ ಚೆನ್ನಾಗಿ ಬೆಳಕು ಬರುತ್ತೆ, ಕಿಚನ್ಗೆ ರೂಮ್ಗಾಗಲಿ ಚೆನ್ನಾಗಿ ಬೆಳಕು ಬರುತ್ತೆ. ಸೊ ನೈಟ್ ಸ್ವಲ್ಪ ಕಡಿಮೆ ಡಾರ್ಕ್ ಅಂತ ಅನ್ನಿಸ್ತಾ ಇತ್ತು. ಲೈಟ್ ಹಾಕ್ಸ ಆ ಕಡೆ ಸೈಡ್ ಹಾಕಿಬಿಟ್ಟಿದ್ರು. ಹಾಗಾಗಿ ಸೊ ಅವನೇನೇನೋ ಆಟ ಸಾಮಾನು ತೊಗೊಂಡು ಆಟಾಡ್ತಾ ಇದ್ದ. ನಾನೆಲ್ಲ ಜೋಡಿಸ್ಕೊಡ್ತಾ ಇದ್ದೆ, ಅವ್ನು ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದ. ಹಾಗೆ ನಾನು ನೈಟೇನು ಊಟ ಮಾಡಲಿಲ್ಲ. ಹಾಗೆ ಕರ್ಬೂಜ ಹಣ್ಣು ಹಾಗೆ ಆ್ಯಪಲ್ಲು ಎರಡನ್ನೂ ಕೂಡ ಕಟ್ ಮಾಡಿಕೊಂಡು ತಿಂದೆ. ಸೊ ಇದು next day morning, Sunday morning ಇದು. ಸೊ ಹಾಗೆ ಹೊರಗಡೆ ಎಲ್ಲ ವೆದರ್ ಹೇಗಿದೆ ಅಂತ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಮಗನೂ ಕೂಡ ಮಲಗಿ ಎದ್ದಿದ್ದ. ಇಬ್ಬರು ಕೂಡ ಒಂದು ಸ್ವಲ್ಪ ಲೇಟಾಗೆ ಇದ್ವಿ. ಅವನು ನನ್ನ ಜೊತೆಗೆ ಮಲ್ಕೊಂಡಿದ್ದ. ಹಾಗಾಗಿ ಅವನು ಕೂಡ ನನ್ನ ಜೊತೆಗೆ ಮಲ್ಕೊಂಡ್ಬಿಟ್ರೆ ನಾನು ಎಷ್ಟೊತ್ತಿಗೆ ಎದ್ದೇಳ್ತೀನೋ ಅಷ್ಟೊತ್ತಿಗೆ ಎದ್ದೇಳೋದು. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಿದ್ದೆ. ಅಮ್ಮನಿಗೆ ಬಾ ಬಾ ಅಂತ ಕರೀತಾಯಿದ್ರು. ನನ್ನ ಮಗಳು ಅಲ್ಲಿದ್ಲಲ್ಲ, ನಮ್ಮ ಅತ್ತೆ ಮನೇಲಿ ಇದ್ಲು. ಹಾಗಾಗಿ ನಾನು ಖುಷಿಲಷ್ಟೇ ಇದ್ವಲ್ಲ ಬಾ ಅಂತ ಕರೀತಾನೇ ಇದ್ದರು. ನನಗೆ ಹೋಗೋಕ್ಕೆ ಟೈಮೇ ಆಗ್ತಿರಲಿಲ್ಲ. ಮನೇಲಿ ಏನಾದರೂ ಒಂದು ಕೆಲಸ ಇದ್ದೇ ಇರ್ತಿತ್ತು. ಹೇಗೂ ನನ್ನ ಹಸ್ಬೆಂಡ್ ನಮ್ಮ ಪ್ರಕೃತಿ ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ರಲ್ವ, ಹಾಗಾಗಿ ಒಂದೆರಡು ದಿನ ಹೋಗೋಣ ಅಂತಂದು ಹೋಗಿದ್ದೆ ಅಷ್ಟೇ.
ನನ್ನ ಮಗನಿಗೆ ಹಾಲು ಹಾಕಿ ಕೊಡ್ತಾ ಇದ್ದಾರೆ ಅಮ್ಮ. ಅಲ್ಲಿ ಹೋದರೆ ಅವನಿಗೆಲ್ಲ ಕೆಳಗಡೆನೇ ಇರುತ್ತೆ, ಎಲ್ಲ ತೊಗೊಂಡು ತೊಗೊಂಡು ಆಟ ಆಡೋದೆಲ್ಲ ಮಾಡ್ತಾನೆ. ಪಾತ್ರೆ ಸಾಮಾನೆಲ್ಲ ಕೈಗೆ ಸಿಗುತ್ತೆ. ಇಲ್ಲಾದರೂ ಅಷ್ಟೇ ನಮ್ಮ ಮನೇಲೆಲ್ಲ ತೊಗೊಂಡು ತೊಗೊಂಡು ಆಟ ಆಡ್ತಿರ್ತಾನೆ. ಕೆಲವೊಂದಷ್ಟೇ ಸಿಗುತ್ತೆ, ಎಲ್ಲ ಸಿಗಲ್ಲ. ಅಲ್ಲಂತೂ ಪಾ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಸಿಕ್ಬಿಡುತ್ತೆ, ನಮ್ಮಮ್ಮ ಎಲ್ಲ ಕೆಳಗಡೆ ಇಟ್ಟಿರ್ತಾರೆ. ಅದು ಈಸಿ, ಡೋರ್ ಓಪನ್ ಮಾಡ್ಕೊಳೋದೆಲ್ಲ ಗೊತ್ತು ಅವನಿಗೆ. ತೊಗೊಂಬಿಡೋದು, ಆಟಾಡೋದು.
ಪ್ರಣಯ ಸಖಿ ಎಂಬ ಸಿನಿಮಾದಲ್ಲಿ ಗಣೇಶ್ ನಟಿಸಿದ್ದಾರೆ.
ಕುಡಿ ಕುಡಿ ಹಾಲು ಕುಡಿ ಕುಡಿ ಫುಲ್ ಕುಡಿ ಬೇಗ ಎತ್ತು.
ಸದ್ಯ my marriage ಎಂಬ ಹಾಡು ರಿಲೀಸ್ ಆಗಿದೆ. ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ಗೆ ಚಂದನ್ ಶೆಟ್ಟಿ ಅದ್ಭುತ ಎನರ್ಜಿಯನ್ನು ತುಂಬಿದ್ದಾರೆ.
ಹ್ಞೂ ಕುಡಿ, ಫುಲ್ ಕುಡಿ ಬೇಗ.
ಭಜೆ ವಾಯುವೇಗಂ ಎಂಬ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಸದ್ಯ ಈ ಚಿತ್ರದ ಟ್ರೇಲರ್.
ನಾನು ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ, ಒಂದಿನನೂ ತಪ್ಪಿಸೋದಕ್ಕೆ ಆಗೋದಿಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಬಿಸಿನೀರು ಕುಡ್ಕೊಂಬಂದೆ. ನನ್ನ ಮಗ ಏನೋ ಬರಿತಾ ಇದ್ದಾನೆ, ಅವ್ರ ಮಾವನ ಬುಕ್ ತೊಗೊಂಡ್ಬಿಟ್ಟು. ಅದಾದಮೇಲೆ ನಾನು ಕಾಫಿ ಕುಡಿಯಲ್ಲ, ನಮ್ಮಮ್ಮ ಕುಡಿ ಕುಡಿ ಅಂದಿದ್ದಕ್ಕೆ ಒಂದು ಲೋಟ ಸ್ವಲ್ಪ ಕುಡಿದೆ ಅಷ್ಟೇ ಕಾಫಿನ. ನಾನು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಎಲ್ಲ ಅಭ್ಯಾಸನೇ ಇಲ್ಲ ಕುಡಿದು. ಕುಡಿದ್ಬಿಟ್ಟೆ ಇದೆಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಒಂಥರ ಆ್ಯಸಿಡಿಟಿ ಆದಂಗೆ ಆಗಿಬಿಡುತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿದ್ರೆ. ನನ್ನ ಮಗನ ಹಾಗೆ ಬಿಸಿಲಿಗೆ ಒಂಚೂರು ಕರ್ಕೊಂಬಂದಿದ್ರು ಅಷ್ಟೇ. ಬೆಳಗ್ಗೆ ಒಂದು ಸ್ವಲ್ಪ ಬಿಸಿಲಿತ್ತಲ್ವ, ಎಳೆ ಬಿಸಿಲು. ಇಲ್ಲಿ ಚೆನ್ನಾಗಿ ಬಿಸಿಲು ಬೀಳುತ್ತೆ ಒಂದು ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ತ ನೆರಳು ಬರುತ್ತೆ, ಅಷ್ಟೊಂದು ಬಿಸಿಲು ಬರಲ್ಲ ಇವಾಗ. ಏನು ಕೂಗ್ತೈತಿ? ಪಚ್ ಪಚ್ ಹಂಗೆ. ಗುಡ್ ಬಾಯ್, ಗುಡ್ ಬಾಯ್. ಕಣ್ಮುಚ್ಚು ಕಣ್ಮುಚ್ಚು. ಕಳ್ಳ ಕಳ್ಳ. ನಮ್ಮ ಖುಷಿಲ್ನ ಸ್ನಾನ ಮಾಡಿಸಿ ಮಲಗಿಸ್ದೆ. ಅದಾದಮೇಲೆ ಅವ್ನು ಎದ್ದೇಳೋಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಬಂದ್ಬಿಡೋಣ ಅಂತ. ಇಲ್ಲಾಂದರೆ ಬಿಡೋದೇ ಇಲ್ಲ, ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಾನೆ, ಇಲ್ಲಾಂದರೆ ಹುಡುಕ್ತಾ ಇರ್ತಾನೆ. ಅದಕ್ಕೆ ಅವ್ನು ಮಲ್ಕೊಂಡ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಬಂದುಬಿಟ್ಟೆ. ಸ್ವಲ್ಪ ಕ್ರೀಮೆಲ್ಲ ಹಚ್ಕೊಳ್ಳೋದಿತ್ತು, ಅದನ್ನ ಹಚ್ಕೊತಾ ಇದ್ದೀನಿ. ನಮ್ಮಮ್ಮ ಜಾಮೂನ್ ಮಾಡ್ತಾ ಇದ್ದಾರೆ. ಜಾಮೂನ್ ಪ್ಯಾಕೆಟ್ ಹಾಗೆ ಇತ್ತಂತೆ, ಅದಕ್ಕೆ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಮಾಡು ಅಂತ ಅಂದೆ. ನಾನೇನು ಸ್ವೀಟೆಲ್ಲ ತಿಂತಾ ಇಲ್ಲ ಇವಾಗ, ಬಿಟ್ಟಿದ್ದೀನಿ. ಆದರೂ ಒಂದೆರಡು ತಿಂದೆ, ತಿನ್ನು ತಿನ್ನು ಅಂತ ಅಂದರು. ಹಾಗಾಗಿ ಒಂದೆರಡು ತಿಂದೆ ಅಷ್ಟೇ. ಚೆನ್ನಾಗಾಗಿತ್ತು ಜಾಮೂನು, ತುಂಬ ದಿನಕ್ಕೆ ತಿಂದಿದ್ದು ಸ್ವೀಟು. ಸೊ ಹಾಗೆ ನಾನು ಒಂದಷ್ಟು ಫ್ರೈ ಮಾಡಿದೆ. ನಾನು ಮಾಡ್ತೀನಿ ಹೋಗಮ್ಮ, ನೀನು ಬೇರೆ ಮಾಡ್ಕೊ ಅಂತ ಹೇಳಿದೆ.
ಸಾಂಬಾರೆಲ್ಲ ಆಲ್ರೆಡಿ ರೆಡಿ ಆಗಿತ್ತು. ಇನ್ನೇನು ಹಪ್ಪಳ ಒಂದು ಕರಿಬೇಕಿತ್ತು. ಹಪ್ಪಳ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಅದು ನಾನು ಕರೆದೆ. ನಮ್ಮಮ್ಮ ಚಟ್ನಿ ಮಾಡ್ತಾಯಿದ್ರು. ಅಂದರೆ ಊಟಕ್ಕೆ ತಾಲಿಪಟ್ಟು ಮಾಡಿದ್ವಿ. ಬೆಳಿಗ್ಗೆ ಚಪಾತಿ ಕೋಸು ಪಲ್ಯ ಮಾಡಿದರು. ಹಾಗಾಗಿ ಮಧ್ಯಾಹ್ನ ತಾಲಿಪಟ್ಟು ಮಾಡೋಣ, ಎಲ್ಲ ತರಕಾರಿ ಎಲ್ಲ ಹಾಗೆ ಇತ್ತಂತೆ, ಅದಕ್ಕೋಸ್ಕರ ತಾಲಿಪಟ್ಟು ಮಾಡೋಣ ಅಂತ ಎಲ್ಲ ಬೆಳಿಗ್ಗೆನೇ ರೆಡಿ ಮಾಡಿಬಿಟ್ರು ಬ್ರೇಕ್ಫಾಸ್ಟ್ ಆದ ತಕ್ಷಣವೇ. ಹಾಗೆ ನಮ್ಮ ಮನೆಯವರು ಮತ್ತು ನಮ್ಮ ಮಾವ, ನಮ್ಮ ಭಾವ, ನನ್ನ ಮಗಳು, ನಮ್ಮ ಹಸ್ಬೆಂಡ್ ಎಲ್ಲ ಬರ್ತಾಯಿದ್ದಾರಲ್ಲ, ಹಾಗಾಗಿ ಸ್ವಲ್ಪ ಸ್ವೀಟ್ ಇರಲಿ ಅಂತಂದು ಮಾಡ್ತಾಯಿದ್ದಾರೆ.
ಇವು ಚೆನ್ನಾಗದ ನೋಡಿ.
ಯಾವ ಇವ?
ಹ್ಞೂ, ಮಸಾಲೆ ಹಪ್ಪಳ.
ಇಲ್ಲೇ ಅದಾವ, ತರ್ಬೇಕು.
ನಾನು ತಗೊಂಡು ಹೋಗ್ತೀನಿ ತಡಿ. ಮೊನ್ನೆ ತಂದಾರ ಅವೇನಂತ ಚೆನ್ನಾಗಿದೆ.
ಅಲ್ಲಿ ಚೆನ್ನಾಗದಾವ ನೋಡು ಅವೆಲ್ಲ. ಅಲ್ಲಿ ಹೋಗಿ ಸಾಯಂಕಾಲ.
ಏನು ವಾಷಿಂಗ್ ಮಿಷಿನ್ ಏನು ಸೌಂಡ್?
ಹ್ಞೂ, ಬಟ್ಟೆ ಐತೆ ಮತ್ತು ನಾಳೆದ್ದು.
ಇನ್ನೂ ಹಸಿ ಅದಾವನ ಚಟ್ ಚಟ್ ಅಂತ. ಹ್ಞೂ,
ಒಣಗಿಸಿನಿ, ಬಿಸಿಲು ಇಲ್ಲಿ ಬೀಳಲ್ಲಲ್ಲ. ಖಾಲಿನ ಅದು ಒಂದು ಕಾಲು ಕೆ ಜಿ ಎಷ್ಟು ಮಾಡಿದ್ದು.
ನಮ್ಮ ಮನೆ ಹತ್ರ ಅಂತೂ ಬಿಸಿಲೇ ಬೀಳಲ್ಲ ಇವಾಗ.
ಇಲ್ಲಿ ಚೆನ್ನಾಗಿ ಬೀಳೋದವ ಮೊದ್ಲು ಒಂದಿಟ್ಟು.
ಅದೇ ನವಂಬರ್ ಡಿಸೆಂಬರ್ ಚೆನ್ನಾಗಿ ಬೀಳೋದು, ಜನವರಿಯಿಂದ ಕಮ್ಮಿ ಆಯ್ತು. ಸಾಕಾ?
ಹ್ಞೂ, ಸಾಕು.
ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನೂ ವಿಡಿಯೋ ಮಾಡಿಲ್ಲ. ಇದು ಮಧ್ಯಾಹ್ನದ್ದು ತಾಲಿಪಟ್ಟು, ಹಾಗೆ ಹೀರೆಕಾಯಿ ಸಾಂಬಾರು, ಅದ್ರ ಜೊತೆ ಚಟ್ನಿ, ಮೊಸರು, ಹಾಗೆ ಜಾಮೂನ್ ಕೂಡ.
ಯಾರದು ನೆನಪಾಯ್ತಾ? ಯಾರದು? ಅಕ್ಕ ಅಲ್ಲಿ ಮುರ್ಕ ಮನೆ ಎರಡಲ್ಲಿ ಬಿದ್ದವ? ಇಲ್ಲ ಒಂದೇ ಅಲ್ಲ. ಹಾಂ, ಫುಲ್ ಚೇಂಜ್ ಆಗ್ಯಾಳಲ್ರಿ ಪ್ರಕೃತಿ. ಫುಲ್ ಫೇಸೇ ಚೇಂಜ್ ಕಾಣ್ತೈತೆ ಅಲ್ಲಿ ಉದುರಿರೋದಕ್ಕೆ. ಹ್ಞೂ, ಊಟ ಮಾಡ್ಬಾ ಪ್ರಕೃತಿ. ಮಮ್ಮ ಹ್ಞೂ, ಆಟಾಡು ಅವನ ಜೊತೆ ಊಟ ಮಾಡು.
ಒಟ್ಟು ಹಶು ಆಗಿಲ್ಲ.
ಇಷ್ಟು ದಿನ ಅವ್ರ ಅಕ್ಕನ ಬಿಟ್ಟಿದ್ದಕ್ಕೆ ಏನೋ ಒಂಥರ ಫುಲ್ಲು ಖುಷಿ. ಇಬ್ಬರು ತಬ್ಕೊಂಡು ಮುದ್ದಾಡ್ಕೊಂಡು ಇಬ್ಬರು ಒಬ್ರೊಬ್ರನ್ನ ಬಿಟ್ಟೇ ಇರ್ತಿಲ್ಲ, ಹಂಗೆ ಮಾಡ್ತಾಯಿದ್ರು.
ಹ್ಞೂ ನೋಡಿ. ಹಾಂ ಹಾಂ ಎರಡು ತಗ. ಲಾಲಿಪಾಪ್.
ಇದು
ಇಲ್ಲ.
ಎಮ್ ಇದೆ, ಎಲ್. ಏನು ಬೇಕು? ಹಾಂ ಅಕ್ಕ ಅಲ್ಲಿ ಚಾಕ್ಲೇಟ್ ತಗೊಂಡು ಬಿಡು ಸಾಕು. ಏಯ್.
ಹಾಗೆ ನಮ್ಮ ಹಸ್ಬೆಂಡು, ನಮ್ಮ ಭಾವ, ನಮ್ಮ ಮಾವ ಮೂರು ಜನ ಕೂಡ ಮನೆಗೆ ಹೋದರು. ಸ್ವಲ್ಪ ಕೆಲಸ ಇತ್ತಂತೆ, ಅಲ್ಲಿ ಐಟಮ್ ತೊಗೊಂಡು ಹೋಗೋದಿತ್ತು ನಮ್ಮ ಮನೆಯಿಂದ. ಸೊ ಅವ್ರು ಅಲ್ಲಿಗೆ ಹೋಗಿದ್ರು. ಅವ್ರು ಅಲ್ಲಿಂದ ಹಾಗೆ ಮನೆಗೆ ಹೋದರು ಅವ್ರ ಮನೆಗೆ. ಅವ್ರ ದೊಡ್ಡಪ್ಪ ಏನೇನೋ ಅಡುಗೆ ಸಾಮಾನು ಕೊಡ್ಸಿತ್ತಂತೆ, ಅದನ್ನು ತೊಗೊಂಬಂದು ಅವನಿಗೂ ಆಟ ಆಡಿಸ್ತಾ ಇದ್ಲು. ಅಡುಗೆ ಎಲ್ಲ ಮಾಡಿ ಊಟ ಮಾಡ್ತಾಯಿದ್ರು. ಆಮೇಲೆ ಮತ್ತೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.